ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಆತ್ಮಕ್ಕೆ ನನ್ನ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸ್ತಾ
ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತಮ ಅಂಕಗಳನ್ನು ಯಾರು ತಗೋತಿರೋ ಓರ್ವ ವಿದ್ಯಾರ್ಥಿಗೆ ವಾಯ್ಸ್ ಕರ್ನಾಟಕ ವತಿಯಿಂದ ಒಂದು ಸಾವಿರ ರೂಪಾಯಿ ಚೆಕ್ಕನ್ನು ವಿತರಿಸ್ತೀವಿ.
ಕ್ರೀಡೆ ಕೇವಲ ಟೈಮ್ ಪಾಸ್ ಅಂತ ಯಾರು ಪರಿಗಣಿಸಬೇಡಿ, ಇದು ಪಾರ್ಟ್ ಆಫ್ the education. ಹಾಗಾಗಿ ಪಾರ್ಟ್ ಆಫ್ the education ಆಗಿರಬೇಕಾದ್ರೆ ಅದು ನಿಮ್ಮ ಜೀವನಕ್ಕೆ ಅತಿ ಅಮೂಲ್ಯವಾದಂತಹ ಒಂದು ಅವಿಭಾಜ್ಯ ಅಂಗವಾಗಿರುತ್ತೆ.
ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಅನಘ ಅವರಿಗೆ ವಾಯ್ಸ್ ಕರ್ನಾಟಕ ವತಿಯಿಂದ ಮತ್ತು ಶಾಲೆಯಿಂದ ಸನ್ಮಾನ.
ಕುಮಾರ್ ಸರ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ನೋಡೋಣ, ದಾಳಿಗೆ ಯಶಸ್ವಿ ಆಗ್ತಾರಾ?